ಪತ್ರಿಕಾ ಬಳಗದ ಎಲ್ಲ ಸ್ನೇಹಿತರಿಗೆ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಳಕಲ್ಲಿಯವರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಈ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ 195ನೆಯ ಜಯಂತಿ ಉತ್ಸವವನ್ನು ಈ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಇದನ್ನು ದಿನಾಂಕ 7-1-2026 ಬುಧವಾರ ಬೆಳಿಗ್ಗೆ 11 ಗಂಟೆಗೆ ಡಾಕ್ಟರ್ BR Ambedkar ಭವನ, ನಗರಸಭೆ ಎದುರಿಗೆ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಂತ ಸ್ವಾಮಿಗಳು, ಚಿತ್ತರಿಗೆ ವಿಜಯಮಹಾಂತೇಶ್ವರ ಸಂಸ್ಥಾನ ಮಠ, ಇಳಕಲ್ ಇವರ ವಹಿಸಲಿದ್ದು, ಇವರ ಜೊತೆಗೆ ಸಾನ್ನಿಧ್ಯವನ್ನ ಬಂತೆ ಪೂಜ್ಯ ಬಂತೆ ಸಂಪಾಲ್, ಧಮ್ಮವಿಜಯ ಬುದ್ಧ ವಿಹಾರ, ಸಿಂದಗಿಯವರು ಕೂಡ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಇದರ ಜೊತೆಗೆ ಶ್ರೀ ಶೇಬ್ರ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮಹಾಂತೇಶ್ವರ ಹಿರೇಮಠ ನಂದವಾಡಗಿ ಹಾಗೂ ಪರಮ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೈನ್ ಉರ್ಫ್ ಫೈಸಲ್ ಪಾಷಾ ಇಳಕಲ್ ಹನುಮಸಾಗರ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಮತ್ತು ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಇವರು ವಹಿಸಿರುತ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಚಲ್ವಾದಿ ಅವರು ವಹಿಸಿಕೊಳ್ತಾ ಇದ್ದಾರೆ. ಗೌರವ ಉಪಸ್ಥಿತಿ ಇರುವಂಥ ಮಹನೀಯರು ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರು, ಮಾಜಿ ಶಾಸಕರು, ಹುನಗುಂದ್, ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರು ಆಗಿರ್ತಾರೆ. ಉಪನ್ಯಾಸಕರಾಗಿ ಬೆಂಗಳೂರಿಂದ ಶ್ರೀ ಡಾಕ್ಟರ್ ಆರ್ ಮೋಹನ್ ರಾಜ್, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಬೆಂಗಳೂರಿವರು ಆಗಮಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ಶರಣಪ್ಪ ಅಮ್ದಿಹಾರ್, ನಮ್ಮ ಸಮಾಜದ ಹಿರಿಯರು, ಇಳಕಲ್ ಇವರು ವಹಿಸಿರುತ್ತಾರೆ. ಇವರ ಜೊತೆಗೆ ಶ್ರೀ ವಿಜಯ ಮಹಾಂತೇಶ್ ಗದ್ದನಕೇರಿ, ಅಧ್ಯಕ್ಷರು, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗ, ಶ್ರೀ ಯುವರಾಜ್ ಚಲ್ವಾದಿ, ಮಾಜಿ ಸದಸ್ಯರು, ನಗರಸಭೆ ಇಳಕಲ್ ಇವರು, ಪರಶುರಾಮ್ ಮಹಾರಾಜ್ನವರು, ರಾಜ್ಯಾಧ್ಯಕ್ಷರು, ಸತ್ಯಶೋಧಕ ಸಂಘ ಬಾಗಲಕೋಟೆ, ಶ್ರೀ ವಿಠ್ಠಲ ಜಕ್ಕ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರು, ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ರಾಜ್ಯ ಉಪಾಧ್ಯಕ್ಷರು ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಹಾಗೂ ಶ್ರೀ ಹನುಮಂತ ನಡುವಿಮನಿ ಸಮಾಜದ ಹಿರಿಯರು ಹುನಗುಂದ್, ಶ್ರೀ MD Bagwan ಅಧ್ಯಕ್ಷರು ಬಾಗವಾನ್ ಸಮಾಜ, ಶ್ರೀ ನಾಗೇಶ್ ಕೆ ಹೊಸಕೋಟೆ ಉಪಾಧ್ಯಕ್ಷರು ದೀಪು ದೀಕ್ಷಾ ಸಂಸ್ಥೆ ಇಳಕಲ್, ಶ್ರೀ ಸೋಮಶೇಖರ್ ಬೊನ್ನಲ್ಮನಿ ಜಿಲ್ಲಾ ಅಧ್ಯಕ್ಷರು ಚಲವಾದಿ ಮಹಾಸಭಾ ವಿಜಯನಗರ ಜಿಲ್ಲೆ ಹೊಸಪೇಟೆ ಹಾಗೂ ಶ್ರೀ ಸಂತೋಷ್ ಬಣ್ಣಟ್ಟಿ DYSP ಹುನಗುಂದಿವರು ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ. ಮುಂದಿನದನ್ನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ವಂದನೆ.
ವಂದನೆಗಳು. ಇದುವರೆಗೂ ನಮ್ಮ ಸಮಾಜದ ಹಿರಿಯರಾದ ಗಿರೀಶ್ ಅಚನೂರ್ ಸರ್ ಅವರು ಈಗಾಗಲೇ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹೇಳಿರುವ ಹಾಗೆ, ಇನ್ನು ಪ್ರಮುಖ ಘಟ್ಟ ಏನಪ್ಪಾ ಅಂತಂದ್ರ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜಯಂತ್ಯೋತ್ಸವ ಹಾಗೂ ಮತ್ತು ಸಾರ್ಥಕ ಸೇವೆ ಸಲ್ಲಿಸಿದ ಸಾಧಕರ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿವಿ. ಅವರು ಪ್ರಶಸ್ತಿ ಪುರಸ್ಕೃತರು ಯಾರಪ್ಪ ಅಂತಂದ್ರ ಶ್ರೀಮತಿ ಇಂದಿರಾ ಶಿವಪ್ಪ ಎಡಳ್ಳಿ, ಮುಖ್ಯ ಗುರುಗಳು, KGS number 1 Ilkal, Shrimati PH Kangal, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಇಳಕಲ್, ಶ್ರೀಮತಿ ಸಂಜೀವಿನಿ ಡಿ ಘಟ್ಕಾಂಬಳೆ, ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿನ್ನಾಪುರ್ ST, Shrimati Nirmala Badami, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಇಳಕಲ್, ಶ್ರೀಮತಿ ಶೈಲಜಾ ಶೈಲೇಶ ಭಂಡಾರಿ, ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿನ್ನಿ, ಶ್ರೀಮತಿ ಶಾಂತಾ ಜಿ ನಡುವಿನ ಮನಿ, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಗದಗ್, ಶ್ರೀಮತಿ ಅನ್ನಪೂರ್ಣ ಆದಿಮನಿ, ಶಿಕ್ಷಕಿಯರು, ಗುರುಮಾಂತ ಪ್ರಾಥಮಿಕ ಶಾಲೆ ಇಳಕಲ್, ಶ್ರೀಮತಿ ಲಕ್ಷ್ಮೀದೇವಿ ದತ್ತುರಾವ್, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಸಿಂಧನೂರ್, ಡಾಕ್ಟರ್ ಶ್ರೀದೇವಿ ಕರ್ಜಗಿ, ಶಿಕ್ಷಕಿಯರು, ಸರ್ಕಾರಿ ಪ್ರಾಥಮಿಕ ಶಾಲೆ ಹನುಮನಾಳ್, ಡಾಕ್ಟರ್ ಮುರ್ತುಜಾ ಬೇಬಿ ಬೇಗಂ ಕೊಡಗಲಿ, ಶಿಕ್ಷಕಿಯರು, ಸರ್ಕಾರಿ ಪ್ರಾಥಮಿಕ ಶಾಲೆ ಕೊಡಗಲಿ, ಶ್ರೀಮತಿ ಶಾಂತಾ ಜಿ ರಾಂಪುರ್, ಶಿಕ್ಷಕಿಯರು, MPS Alampur ಪೇಟೆ ಇಳಕಲ್. ಇವರನ್ನು ಅತ್ಯುತ್ತಮ ಶಿಕ್ಷಕಿ ಅಂತೇಳಿ ನಾವು ಆಯ್ಕೆ ಮಾಡಿಕೊಂಡು ಸಾವಿತ್ರಿಬಾಯಿ ಫುಲೆಯವರ ಒಂದು ಪ್ರಶಸ್ತಿಯನ್ನು ಇವರಿಗೆ ಕೊಡ್ಬೇಕಂತೇಳಿ ನಾವು ಎಲ್ಲ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಂಸ್ಕೃತಿ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ನಾವೊಂದು ಇದು ಮಾಡ್ಕೊಂಡಿವಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಇಳಕಲ್ಲು, ಹುನಗುಂದು, ಕುಷ್ಟಗಿ ಎಲ್ಲ ಹಳ್ಳಿಯ ಎಲ್ಲ ಮುಖಂಡರು ಮತ್ತು ಯಾವುದೇ ಜಾತಿ ಭೇದ ಇಲ್ಲದ ಎಲ್ಲ ಸರ್ವ ಜನರಿಗೂ ಇದೊಂದು ಆಮಂತ್ರಣ ಅಂತ ತಿಳ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರನ್ನು ಕೇಳ್ಕೊಂತೀನಿ.
ಮತ್ತು ಮಾಧ್ಯಮ ಮಿತ್ರರು ಪ್ರತಿಯೊಂದು ನಮ್ಮ ಸಂಸ್ಥೆ ಹುಟ್ಟಾಕಿದ್ದಲ್ಲಿಂತ್ರೂ ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಅವರೆಲ್ಲ ಬಂದು ನಮಗ ಎಲ್ಲ ರೀತಿಯಿಂದನೂ ಅವರು ಸಹಕರಿಸಿದ್ದಾರೆ. ಮತ್ತು ಇದು ಒಂದು ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಾವು ಇದೊಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ಳೋಕ್ಕಾಗಿ ತಮ್ಮಲ್ಲಿ ಎಲ್ಲರನ್ನು ಕೇಳ್ಕೊಳ್ತೀನಿ. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳೋದೇನಂದ್ರೆ, ಸಾವಿತ್ರಿಬಾಯಿ ಫುಲೆ ಅವರು, ಅವರಿಗೆ ಯಾವುದೇ ಜಾತಿ ಮತ ಎಲ್ಲಾರ್ದನ ಅವರು ಸಹಿಸ್ಕೊಳ್ಳೋಣಂತ ನೋವನ್ನು ಅದು ಪ್ರತಿಯೊಬ್ಬರಿಗೆ ನಮ್ಮ ಇಂಡಿಯಾದಾಗ ಅವರು ಇವರೆಲ್ಲಾರ್ದೆ ಜಾತಿ ಸಾವಿರಾರು ಜಾತಿ ಇದ್ರಂದ್ರು ಈ ಜಾತಿಗೆ ಓದಿಸ್ಬೇಕು, ಆ ಜಾತಿಗೆ ಓದಿಸ್ಬೇಕು ಅನ್ಲಾರ್ದಾನೆ ಎಲ್ಲ ಸರ್ವರಿಗೂ ಎಲ್ಲ ಜಾತಿಯರಿಗೂ ಓದಿಸ್ಕೊಂಡು ಹೆಣ್ಣು ಮಕ್ಕಳಿಗೆ ಈಗಿನ ಪ್ರಪಂಚದಾಗ ಯಾವ ಹೆಣ್ಮಕ್ಳು ಏನಾರ ಅದಾರ ಅಂದ್ರ ಹುಟ್ಟಿದ ಖುಷಿ ನಡ್ಕೊಂಡ ಕೇಸಿಂದ ಈಗ ಆಲ್ರೆಡಿ ರಿಟೈರ್ಡ್ ಆದ್ರ ಮ್ಯಾಟ್ರ್ ಮಟನು ಈ ಕಾರ್ಯಕ್ರಮ ಸುದ್ದಿ ಕೇಳಿದ್ರೆ ಮಾತ್ರ ತಲುಪಲಾರ್ದನೆ ಈ ಕಾರ್ಡನ್ನು ತಲುಪಲಿ ಅವರಿಗೆ ತಲುಪಲಾರ್ದನು ನಮ್ಮ ಭಾಷೆ ತಲುಪೇನಂತ ಕೇಸಿಂದ ಪ್ರತಿಯೊಬ್ಬರು ಬಂದ ಕೇಸಿಂದ ಈ ನಮ್ಮ ಕರ್ನಾಟಕದವರು ಹುನಗುಂದು ಇಳಕಲ್ಲು ಏನಂದ್ರಲ್ಲ ಎಲ್ಲಾ ಜನನು ಬಂದ ಕೇಸಿಂದ ಇದಕ್ಕೆ ಭಾಗಿಯಾಗಿ ಕೇಸಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಇದು ಯಾಕಂದ್ರ ಪ್ರತಿಯೊಂದು ಹೆಣ್ಣು ಮಕ್ಕಳು ಈಗ ಒಂದು PSI ನಡ್ಕೊಂಡು SP ನಡ್ಕೊಂಡು ಯಾವುದೇ ನೌಕರಿ ಯಾವುದೇ ಜಾಬ್ ಮಾಡ್ತಾರ ಅಂದ್ರ ಸಾವಿತ್ರಿ ಫುಲೆ ಬಾಯಿದ ಅವ್ರದ್ದು ಆಶೀರ್ವಾದ ಐತೆ ಅಂತಕ್ಕಿಂತ ನನ್ನಲ್ಲಿ ಹೇಳಲು ಬಲಕ್ಸ್ತೀನಿ ನಾನು. ಇದು ಯಾಕೆ ಹೇಳ್ತೀನಿ ಅಂದ್ರ ನಾವು ಬರೀ ಇದು ಕೇಳಿದ ಸುದ್ದಿ, ಓದಿದನು ಅಲ್ಲ. ನಾನು ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗೀನಿ, ಇದನ್ನ ಕೇಳಿ ಕೇಸಿಂದ ಕೇಳಿದ್ರಂದ್ರೆ ನನ್ಗೆ ಅಷ್ಟು ಅಭಿಪ್ರಾಯ ಬರ್ತೈತಿ, ನನ್ನ ಮಕ್ಕಳನ್ನ ಹಂಗ ಓದಿಸಕ್ಕೆ ಹಿಂಗ ಓದಿಸೋದು. ಪ್ರತಿಯೊಬ್ಬರು ಮಕ್ಕಳನ್ನ ಓದಿಸ್ರಿ, ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಮಾಡ್ರಿ. ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಕೇಳಕ್ಕಂತ ಕೇಸಿಂದ ಸರ್ವ ನಮ್ಮ ಇಳಕಲ್ ಅವ್ರು ಎಲ್ಲರೂ ಬಂದ ಕೇಸಿಂದ 7ನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಾಗ ಎಲ್ಲರೂ ಬಂದ ಕೇಸಿಂದ ಪಾಲ್ಗೊಂಡು ಕೇಸಿಂದ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತ ಕೇಸಿಂದ ನನ್ನ ಹೇಳೋಣ.